ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯಾವುದೇ ಮನುಷ್ಯ ಆತ್ಮಗ್ರಸ್ತವಾಗಿದೆ, ಆತ್ಮಗಳಿಂದ ಕೂಡಿದೆ ಅಥವಾ ಆತ್ಮದ ನಿಯಂತ್ರಣದಲ್ಲಿದೆ ಎಂಬತಕ್ಕಂಥದ್ದನ್ನು ಪತ್ತೆ ಮಾಡಲಿಕ್ಕೆ ಮನುಷ್ಯನಿಗೆ ಅಂದರೆ ಎಲ್ರಿಗೂ ಗೊತ್ತಾಗ್ತಕ್ಕಂತಹ ಸರಳ ವಿಧಾನ ಯಾವುದಾದ್ರೂ ಇದೆಯಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಅಂದರೆ ಒಬ್ಬ ಮನುಷ್ಯ ಆತ್ಮದ ಹಿಡಿತದಲ್ಲಿದ್ದಾನೆ ಅನ್ನೋದಾದರೆ ಒಂದಾಗಿರ್ಬೋದು, ಹಲವಾಗಿರ್ಬೋದು, ಯಾವುದೇ ಕಾರಣ ಇರ್ಬೋದು, ಫಾಲ್ತು ಇರ್ಬೋದು, ತಾಂತ್ರಿಕ ಇರ್ಬೋದು, ದೋಷದ ಕಾರಣದ ಇರ್ಬೋದು, ಯಾವುದೇ ಕಾರಣದಿಂದ ಇರ್ಬೋದು. ಆ ಮನುಷ್ಯ ಆತ್ಮದ ಹಾವಳಿಗೆ ತುತ್ತಾಗಿದೆ, ಆತ್ಮದ ನಿಯಂತ್ರಣದಲ್ಲಿದೆ ಎಂಬುದನ್ನು ಪತ್ತೆ ಮಾಡ್ತಕ್ಕಂಥದ್ದಕ್ಕೆ ಸರಳ ವಿಧಾನ ಯಾವುದಾದ್ರೂ ಇದೆಯಾ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೇನೆ. ಯಾವುದೇ ಮನುಷ್ಯನನ್ನು ನೀವು ತೆಗೆದುಕೊಂಡಂತಹ ಪಕ್ಷದಲ್ಲಿ ಐದರಿಂದ ಆರಡಿಯ ಒಂದು ಶುಭವಾದಂತಹ ಪ್ರತಿಮೆ ಇದು. ಏಕೆಂದರೆ ಆ ಮನುಷ್ಯನ ರಚನೆ ಆಗಿರ್ಬೋದು, ಆ ಮನುಷ್ಯನಲ್ಲಿ ಇರ್ತಕ್ಕಂಥ ಗುಣಲಕ್ಷಣಗಳಾಗಿರ್ಬೋದು, ಎಲ್ಲವೂ ಕೂಡ ಶುದ್ಧ ಸಕಾರಾತ್ಮಕ ಪವಿತ್ರವಾಗಿರ್ತಕ್ಕಂಥದ್ದೇ. ನೀವು ಮೊದಲನೇ ಸತ್ಯಯುಗದ ಸ್ಥಿತಿಗೆ ಸ್ವಲ್ಪ ಹಿಂದಕ್ಕೋಗಿ ಸ್ವಲ್ಪ ಆಲೋಚಿಸಿ ನೋಡಬೇಡಿ. ಆ ಸಂದರ್ಭದಲ್ಲಿ ಈಗಿನ ಕಾಲದಲ್ಲಿ ಇರ್ತಕ್ಕಂಥ ಯಾವುದೇ ಹಾನಿಕಾರಕ ಲಕ್ಷಣಗಳಿರಲಿಲ್ಲ. ಅಂದರೆ ಮನುಷ್ಯನ ನಿರ್ಮಾಣ ಎಂಬತಕ್ಕಂಥದ್ದು ಏನಾಗಿದೆ, ಸಂಪೂರ್ಣ ಗುಣಮಟ್ಟದಿಂದ ಕೂಡಿದೆ, ಸಂಪೂರ್ಣವಾದಂತಹ ಸಕಾರಾತ್ಮಕತೆಯಿಂದ ಕೂಡಿದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾವ ಜೀವವನ್ನು ಕೂಡ ನೀವು ಸಕಾರಾತ್ಮಕವಾಗಿರ್ತಕ್ಕಂಥ ಸಾಲಿನಲ್ಲಿ ತಗೊಂಡ್ರೆ ಆ ಸಂದರ್ಭದಲ್ಲಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಹೊಸ ಹೊಸ ಸಿದ್ಧಿ ಇದ್ದರೆ, ಶಕ್ತಿ ಇದ್ದರೆ, ಆ ಸಿದ್ಧಿಯ ಕಾರಣದಿಂದ, ಶಕ್ತಿಯ ಕಾರಣದಿಂದ, ಮಂತ್ರದ ಬಲದ ಕಾರಣದಿಂದ, ದೈವದ ಬಲದ ಕಾರಣದಿಂದ, ಗುರುವಿನ ಬಲದ ಕಾರಣದಿಂದ ಏನು ಉತ್ಕೃಷ್ಟ ಕಾರ್ಯಗಳನ್ನು ಜೀವಿಗಳ ಉತ್ತಮವಾದಂತಹ ಸಮತೋಲನದ ಸ್ಥಿತಿಗೆ, ಆ ಜೀವನದ ನಿರ್ವಹಣೆಗೆ ಅಥವಾ ಜೀವನವನ್ನು ನಿರ್ವಾಹಕಗೊಳಿಸಲು ಸಹಾಯಕವಾಗ್ತಕ್ಕಂತಹ ಯಾವುದೇ ಒಂದು ಕಾರ್ಯವನ್ನು ಮಾಡುವುದಾದರೆ ಇದು ಸರಿ ಎಂಬುದಕ್ಕೆ ಆ ಜೀವಗಳು ಪ್ರಯತ್ನವನ್ನು ಮಾಡಿ ಅದರಲ್ಲಿ ಹೊಸ ಹೊಸ ವಿದ್ಯೆ, ಹೊಸ ಹೊಸ ಶಕ್ತಿ ಸಿದ್ಧಿಯನ್ನು ಪಡೀತಾ ಇದ್ದರು. ಇಲ್ಲದಿದ್ದರೆ ಅದಕ್ಕೆ ಮುಂಚಿತವಾಗಿ ಅವರು ಸಂಪೂರ್ಣ ಏನು ಅವರು ಅದಕ್ಕೆ ಮುಂಚಿತವಾಗಿ ಸಂಪೂರ್ಣ ಯಾವುದು ಬೇಕಾಗಿಲ್ಲ. ಆದರೆ ಮನುಷ್ಯ ಎಂಬತಕ್ಕಂಥ ವೇದಿಕೆ ಯಾವಾಗ ನಿರ್ಮಾಣ ಆಯಿತು, ಆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಭೂಮಂಡಲದ ಗ್ರಹ ಎಂಬತಕ್ಕಂಥದ್ದು ತಾಯಿ ಭೂಮ್ ಎಂ ಭೂಮಿ ಎಂಬತಕ್ಕಂಥದ್ದು ಏನು ನಿರ್ಮಾಣ ಆಯಿತು, ಈ ಭೂಮಂಡಲದಲ್ಲಿ ಜೀವಗಳ ವ್ಯವಸ್ಥಿತ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಯಿತು. ಅಂತಹ ಸಂದರ್ಭದಲ್ಲಿ ಜೀವದ ರಕ್ಷಣೆಗೆ ಈಗ ನೀವು ಅಷ್ಟಸಿದ್ಧಿಗಳನ್ನು ಕೂಡ ನೀವು ನೋಡಿದ್ರೆ ಅಣಿಮ, ಲಗಿಮ, ಮಹಿಮ, ಗರಿಮ, ಇಶಿತ್ವ, ವಶಿತ್ವ, ಪ್ರಕಾಮ್ಯ, ಇಷ್ಟಸಿದ್ಧಿ, ಭುಕ್ತಿಸಿದ್ಧಿ, ಇವು ಎಂಟು ಸಿದ್ಧಿಗಳಲ್ಲದೆ ಬೇಕಾದಷ್ಟು ಸಿದ್ಧಿಗಳಿದ್ದ.
ಪ್ರಕಾಮ್ಯ ಸಿದ್ಧಿ, ಇಚ್ಛ ಸಿದ್ಧಿ, ಅನ್ಯ ಬೇಕಾದಷ್ಟು ಸಿದ್ಧಿಗಳಿದ್ದ. ಅದರಲ್ಲಿ ವಿಶೇಷವಾಗಿ ಪರಿಸರವನ್ನು ನಿಯಂತ್ರಿಸುವ, ಜೀವಿಗಳನ್ನು ನಿಯಂತ್ರಿಸುವ, ಜೀವಗಳಿಂದ ಉತ್ಪತ್ತ ಜೀವಿಗಳಿಂದ ಉತ್ಪತ್ತಿಯಾದ ಮತ್ತು ಪರಿಸರದಿಂದ ಉತ್ಪತ್ತಿಯಾದಂತಹ ಆ ಶಕ್ತಿಯನ್ನು ನಿಯಂತ್ರಿಸುವ, ಅಂದರೆ ಯಾವುದು ಮನುಷ್ಯನಿಂದ ನಿರ್ಮಾಣವಾಗಿರ್ತಕ್ಕಂಥ ಹಾನಿಕಾರಕ ಶಕ್ತಿ ಯಾವುದು ಯಾವುದು ಅದು ದ್ವೇಷ, ಕಾಮ, ಕ್ರೋಧ, ಮೋಹ, ಮೋ ಮದ, ಮಾತ್ಸರ್ಯ ಎಂಬತಕ್ಕಂಥದ್ದು. ಹಾಗೆ ಪ್ರಕೃತಿಯಿಂದ ನಿರ್ಮಾಣವಾಗಿರ್ತಕ್ಕಂಥ ಹಾನಿಕಾರಕ ಯಾವುದು? ಬಿರುಗಾಳಿ, ಸುಂಟರುಗಾಳಿ, ಭೂಕಂಪ ಇತ್ಯಾದಿ ಶಕ್ತಿ. ಇಂತಹ ಎಲ್ಲ ಸ್ಥಿತಿಯನ್ನು ಕೂಡ ನಿಯಂತ್ರಿಸಲು ಅದಕ್ಕೆ ಬೇಕಾಗಿರ್ತಕ್ಕಂಥ ಹೊಸ ಹೊಸ ಶಕ್ತಿ, ವಿಷಯ, ವಿಧಾನಗಳು, ಅದನ್ನು ಸಿದ್ಧಿ, ಶಕ್ತಿ, ದೈವದ ಬಲ, ಅನುಗ್ರಹ, ಕೃಪೆ ಅಂತ ಕರೆದ್ರು. ಅದಕ್ಕೋಸ್ಕರ ಜೀವ ಆ ಸಕಾರಾತ್ಮಕ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಆ ಕಲೆಯನ್ನು, ಶಕ್ತಿಯನ್ನು ತಿಳಿಯಲು ಪ್ರಯತ್ನಿಸ್ತಾ ಇದ್ರು. ಇಲ್ದಿದ್ರೆ ಸಂಪೂರ್ಣ. ಇದರ ಅರ್ಥ ಏನು? ಮನುಷ್ಯನ ರಚನೆ ಎಂಬತಕ್ಕಂಥದ್ದೇನಿದೆ, ಈ ಒಂದು ವಿಷಯಗಳ ಪೀಠಿಕೆ ಯಾಕೆ? ಈ ಮನುಷ್ಯನ ರಚನೆ ಎಂಬತಕ್ಕಂಥದ್ದೇನಿದೆ, ಸದ್ಗುಣ ಸಂಪನ್ನತೆ, ಸಂಪೂರ್ಣ ಶಕ್ತಿಯುತ, ಸಂಪೂರ್ಣ ಜ್ಞಾನ ಭಂಡಾರದಿಂದ ಕೂಡಿ ಈ ಭೂಮಂಡಲದಲ್ಲಿ ಜೀವವನ್ನು ಯಾವುದೇ ಲವಲೇಶ ಅಂಶದ ಕೊರತೆ ಇಲ್ಲದೆ ಜೀವಿಸುವಂತಹ ವಿಧಾನವನ್ನು ಬಲ್ಲದ್ದಾಗಿತ್ತು ಭಗವಂತನ ಮೂಲ ಮನುಷ್ಯ ರಚನೆ. ಅದಕ್ಕೆ ನಾವು ಮನುಸಂತಾನ ಅಥವಾ ಮನುಕುಲ ಅಂತ ಕರಿತೇವೆ. ಈ ಪ್ರಥಮ ಹಂತದಲ್ಲಿ ಯಾವುದೇ ರೋಗಗಳಿಲ್ಲ, ಮಾನಸಿಕ ರೋಗಗಳಿಲ್ಲ, ಶಾರೀರಿಕ ರೋಗಗಳಿಲ್ಲ, ಜ್ಞಾನದ ರೋಗಗಳಿಲ್ಲ, ಬೌದ್ಧಿಕ ರೋಗಗಳಿಲ್ಲ, ಹಾಗೆಯೇ ಯಾವುದೇ ಜೀವನದ ರೋಗಗಳು ಕೂಡ ಇಲ್ಲ. ಒಂದು ಸಂಪೂರ್ಣ ಸಕಾರಾತ್ಮಕ ಸ್ಥಿತಿ ಎಂಬತಕ್ಕಂಥದ್ದು ಆ ಜೀವಕ್ಕೆ ಲಭ್ಯವಾಗಿತ್ತು, ಭಗವಂತನ ರಚನೆಯಲ್ಲಿ ಸಂಪೂರ್ಣವಾಗಿತ್ತು. ಹಾಗಿದ್ದಂತಹ ಪಕ್ಷದಲ್ಲಿ ಈಗ ಈ ಕಲಿಯುಗದ ವಾಸ್ತವ ಸ್ಥಿತಿಗೆ ಬಂದ್ಬಿಡೋಣ. ಈ ಕಲಿಯುಗದ ವಾಸ್ತವ ಸ್ಥಿತಿಯಲ್ಲಿ ನೋಡೋದಾದರೆ ಆತ್ಮಗಳ ನಿಯಂತ್ರಣಕ್ಕೆ ಅಂತಹ ಅದ್ಭುತ ಭಗವಂತನ ರಚನೆ, ಶಕ್ತಿಯುತವಾಗಿರ್ತಕ್ಕಂಥ, ಸಾಮರ್ಥ್ಯಯುತವಾಗಿರ್ತಕ್ಕಂಥದ್ದು. ಅದು ಹೆಚ್ಚಿನದಾದರೆ ಏನಾದರೂ ಒಂದು ಪಡ್ಕೋಬೇಕು ಅಂದರೆ ಈ ಜೀವ ಸಂಕುಲ ಆ ಜೀವನಕ್ಕೆ ಏನಾದರೂ ಅಡ್ಡಿಯಾಗ್ಬೋದು. ಆ ಅಡ್ಡಿಗೆ ನಿವಾರಣೆಯನ್ನು ಮಾಡಲು, ಅಡ್ಡಿಯನ್ನು, ಸಮಸ್ಯೆಯನ್ನು ನಿವಾರಣೆ ಮಾಡಲು ಯಾವ ಸಿದ್ಧಿ ಶಕ್ತಿ ಬೇಕು ಅದಕ್ಕೋಸ್ಕರ ಪ್ರಯತ್ನಿಸ್ತಿದ್ರೆ ವಿನ ಬೇರೆ ಯಾರೂ ಕೂಡ ಹೆಚ್ಚಿನ ಶಕ್ತಿಗೆ, ಸಕಾರಾತ್ಮಕತೆಗೆ ಏನು ಪ್ರಯತ್ನಿಸ್ತಾ ಇರಲಿಲ್ಲ. ಏಕೆಂದರೆ ಅವರು ಸಂಪೂರ್ಣತೆಯನ್ನು ಹೊಂದಿದ್ರು. ಅಂದರೆ ಅಂತಹ ಒಂದು ದಿವ್ಯ ಚೇತನದ ವಿಚಾರ, ಅಂತಹ ಒಂದು ದಿವ್ಯ ಚೇತನದ ರಚನೆ ಭಗವಂತ ಮಾಡಿದ್ದು. ಆಗಿದ್ದಾಗ ಈಗ ಹೇಗೆ ಮನುಕುಲ ಎಂಬತಕ್ಕಂಥದ್ದೇನಿದೆ, ಈ ಜೀವಿತ ದೇಹದ ಯಾನ ಅಂದರೆ ಪ್ರಯಾಣ, ಇದರಲ್ಲಿ ಹಾನಿಕಾರವಾದರೂ ಹಾನಿಕಾರಕವಾದರೂ ಯಾಕಾಯಿತು ಅನ್ಯ ದೇಹಗಳ ದೇಹಗಳಿಗೆ ಅಂತ ಅವಶ್ಯಕತೆ ಇನ್ನೊಂದು ದೇಹವನ್ನು ಆಶ್ರಯಿಸಿ ಆಶ್ರಯಿಸುವ ಸ್ಥಿತಿ ಆದರೆ ಯಾಕೆ ಬಂತು? ಆ ಆಶ್ರಯವನ್ನು ಹೊಂದಿದರೆ ಈ ಜೀವ ಏನಾಗುತ್ತೆ? ಅಂತಹ ಅದ್ಭುತವಾಗಿದ್ದು ಈಗ ಈ ರೀತಿಯಾಗಿ ಆಡುತ್ತೆ ಅಂದರೆ ಅದಕ್ಕೇನೋ ವಿಕಾರತೆ ಆಗಿರಬೇಕು, ಏನೋ ಹಾನಿಯಾಗಿರಬೇಕು, ಏನೋ ಒಳಗಡೆಯಿಂದ ಬಾಧೆ ಆಗಿರಬೇಕು, ಏನೋ ಸಮಸ್ಯೆ ಆಗಿರಬೇಕು. ಅಂತಹ ಅದ್ಭುತ ರಚನೆ ಇದ್ದದ್ದು ಈ ರೀತಿಯಾಗಿ ವೀಕ್ ಆಗಲಿಕ್ಕೆ ಏನಾದ್ರು ಕಾರಣ ಇರಬೇಕಲ್ವಾ? ಅದಕ್ಕೆ ನಾವು ಆತ್ಮ ಅಂತ ಕರಿತೇವೆ. ಏಕೆಂದರೆ ಈ ಜಗತ್ತಿನಲ್ಲಿ ಮತ್ತೊಬ್ಬರು ಯಾರೂ ಇಲ್ಲ. ಮನುಷ್ಯ ಮನುಷ್ಯ ಸಮಸ್ಯೆ ಕೊಟ್ಟರೆ ಗೊತ್ತಾಗುತ್ತೆ, ಮಾತಾಡಿದ್ರೆ ಗೊತ್ತಾಗುತ್ತೆ, ಬೈದ್ರೆ ಗೊತ್ತಾಗುತ್ತೆ, ಹೊಡೆದ್ರು ಗೊತ್ತಾಗುತ್ತೆ ಅಲ್ವಾ? ಮನುಷ್ಯ ಮನುಷ್ಯನಿಗೆ ಸಮಸ್ಯೆ ಕೊಟ್ಟರೆ ಗೊತ್ತಾಗ್ಬಿಡುತ್ತೆ. ಆದರೆ ಆತ್ಮಗಳ ಸಮಸ್ಯೆ ಕೊಟ್ಬಿಟ್ರೆ ಯಾರಿಗೆ ಗೊತ್ತಾಗುತ್ತೆ? ಬಲ್ಲವರೇ ಬಲ್ಲರು ಆ ಜ್ಞಾನದ ವಿಚಾರ ಅಲ್ವಾ? ಹಾಗಿದ್ದಾಗ ಸಮಸ್ಯೆ ಕೊಡೋರು ಯಾರು ಹಾಗಾದರೆ? ಆತ್ಮಗಳೋಕೆ ಮೂಳೆ ಇಲ್ಲ. ಯಾಕೆ ಜಲತತ್ವ ಭೂತತ್ವ ಇಲ್ಲ? ಈ ಜಲತತ್ವ ಭೂತತ್ವದಿಂದನೇ ಭೂತತ್ವಕ್ಕೆ ರಸವಾದ ಅಕ್ಕಿ ಹಿಟ್ಟನ್ನು ನಾವು ರೊಟ್ಟಿ ಮಾಡಬೇಕಂತ ಅಂದರೆ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿನೇ ಅದಕ್ಕೆ ಹೂರ್ಣ ಅಂತ ಮಾಡ್ತೇವೆ, ಅಥವಾ ಆ ಅಕ್ಕಿ ಹಿಟ್ಟಿನ ಉಂಡೆ ಅಂತ ಅದೇನು ಕರಿತೇವೆ ನಾವು. ಅಕ್ಕಿ ಹಿಟ್ಟನ್ನು ನೀರೆಲ್ಲ ಮಿಕ್ಸ್ ಮಾಡಿ ಅನ್ನ ಅಕ್ಕಿ ಹಿಟ್ಟು ನೀರು ಮಿಕ್ಸ್ ಮಾಡಿದ ನಂತರನೇ ಅದಕ್ಕೆ ಕುಡ ಅಂತ ಕರಿತೀವಿ. ಅಕ್ಕಿ ಕುಡ, ಅನ್ನದ ಅನ್ನದ ರೊಟ್ಟಿಯ ಕುಡ ಅಂತ ಕರಿತೇವೆ. ಹಾಗೆ ಚಪಾತಿಯನ್ನು ನಾವು ಮಾಡ್ಬೇಕಂದ್ರೆ ಚಪಾತಿ ಹಿಟ್ಟಿಗೆ ನೀರನ್ನು ಮಿಶ್ರಣವನ್ನು ಮಾಡಿಯೇ ಅದನ್ನು ಚಪಾತಿ ಹಿಟ್ಟು ಅಂತ ಮಾಡ್ತೀವಿ. ಹಾಗೆ ಈ ಭೂತತ್ವಕ್ಕೆ ಜಲತತ್ವವನ್ನು ಮಿಕ್ಸ್ ಮಾಡಿಬಿಟ್ಟು ಈ ದೇಹ ರಚನೆ ಅಂತ ಮಾಡಿದ್ರೆ ಇದರಲ್ಲಿ ಮೂಳ ರಚನೆ ಆಗಿದೆ, ಚರ್ಮ ರಚನೆ ಆಗಿದೆ, ಮಾಂಸ ರಚನೆ ಆಗಿದೆ. ಹಾಗಾಗಿ ಎರಡಿಲ್ಲ. ಈ ಉಳಿದಿದ್ದು ಯಾವುದು? ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ. ಈ ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ ಕಾರಣದಿಂದ ಇನ್ನೆರಡು ತತ್ವಗಳಿಲ್ಲ. ಅದರಿಂದ ದೇಹಕ್ಕೆ ಹೋಗಿ ಸೇರ್ಕೊಬಿಡ್ತಾ. ಈಗ ಸೇರ್ಕೊಂಡಿದ್ದಂಥ ಸ ಮನುಷ್ಯನನ್ನು ಪತ್ತೆ ಮಾಡೋದೇ ಹಾಗೆ ಈ ಪೀಠಿಕೆ ಯಾಕೆಂದರೆ ನಂಬ ನಂಬದೇ ಇರಲು ಕಾರಣಗಳಿಲ್ಲ. ಉದಾಹರಣೆ ಸಹಿತ ಹೇಳಿದಾಗ ನಿಮಗೆ ಅರ್ಥ ಆಗತ್ತೆ. ಆತ್ಮಗಳ ಹಾವಳಿ ಇದ್ದಾಗ ಅಂತಹ ಜಾಗೃತ ದೇಹ ಅಜಾಗೃತ ಸ್ಥಿತಿಯಲ್ಲಿರುತ್ತೆ. ಯಾವೊಬ್ಬ ಮನುಷ್ಯನಿಗೆ ಸಂಪೂರ್ಣ ಸ್ಥಿತಿಯನ್ನು ಮರೆತು ಸಕಾರಾತ್ಮಕ ಆಚರಣೆಗಳಿಂದ ಹೊರತಾಗಿರುತ್ತೆ. ಗಮನಿಸಿ, ಯಾವಾಗ ಸಕಾರಾತ್ಮಕ ಆಚರಣೆಗಳಿಂದ ಹೊರತಾಗಿರುತ್ತೆ, ಸಕಾರಾತ್ಮಕ ಗುಣಲಕ್ಷಣಗಳಿಂದ ಹೊರತಾಗಿತ್ತೆ. ಯಾವುದೇ ಒಂದು ಒಳ್ಳೆ ವಿಚಾರಗಳನ್ನು ಹೇಳಿದ್ರೆ ಜೀವ ಕೇಳೋದಿಲ್ಲ. ಜೀವ ಅಂದರೆ ಮನುಷ್ಯ, ಮಕ್ಕಳು, ಸ್ತ್ರೀಯರು, ಪುರುಷರು, ಹೆಣ್ಮಕ್ಳು, ಗಂಡ್ಮಕ್ಳು, ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಆಗಿರಲಿ, ಅವರು ಒಳ್ಳೆಯ ವಿಚಾರಗಳನ್ನು ಹೇಳಿದರೆ ಅದರಲ್ಲಿ ಶಾಂತಿ, ಸಕಾರಾತ್ಮಕತೆ, ಸಂಯಮ, ಯೋಗ್ಯತೆ. ಯೋಗ್ಯತೆ ಅಂದ್ರೇನು? ಯೋಗ್ಯ ವಿಚಾರಧಾರೆಗಳು, ಕಾರ್ಯವೈಖರಿ. ಇಂತಹ ಯಾವುದೇ ಸಕಾರಾತ್ಮಕ ಅಂಶಗಳನ್ನು ಹೇಳಿದರೆ ಶಿಸ್ತು ಪಾಲನೆ, ಸಕಾರಾತ್ಮಕ ನಡೆನುಡಿಗಳು, ಮಾತು ಮಾರ್ಗಗಳು, ವಿಚಾರಧಾರೆಗಳನ್ನು ಜೀವನದಲ್ಲಿ ಆಚರಣೆ ಮಾಡುವ ಸಕಾರಾತ್ಮಕ ಆಚರಣೆಗಳನ್ನು ಹೇಳಿದ್ರೆ ಯಾರು ನಿಮ್ಮ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು ಕೇಳ್ತಾ ಇಲ್ಲ ಅಂದರೆ ಗಮನಿಸಿ.
ಅದ್ಭುತ ದೈವತ್ವದ ಸ್ಥಿತಿಯನ್ನು ಹೊಂದಿದಂತಹ ಆತ್ಮದ ಆ ದೇಹ ಇಂದು ಈ ಕೊರತೆಯ ಸ್ಥಿತಿಗೆ ಬಂದಿದೆ. ಅದು ಹೇಳಿದ್ರೂ ಕೂಡ ಕೇಳೋದಿಲ್ಲ. ಅಂದರೆ ಅದು ಆತ್ಮದ ಹಾವಳಿಗೆ ತುತ್ತಾಗಿ ಅನಿಯಂತ್ರಿತ ಸ್ಥಿತಿಯಲ್ಲಿದೆ ಎಂಬತಕ್ಕಂಥದ್ದು ಶತಸಿದ್ಧ. ಇಲ್ಲಿದ್ರೆ ಆ ಜೀವವೇ ಸ್ವಯಂ ಸತ್ಯ, ಸ್ವಯಂ ನಿಷ್ಠೆ, ಸ್ವಯಂ ಶಾಂತಿ, ಸ್ವಯಂ ಸಕಾರಾತ್ಮಕ, ಸ್ವಯಂ ಗುಣಾತ್ಮಕ. ಹಾಗಿದ್ದಾಗ ಇನ್ನೊಬ್ರ ಕೈಲಿ ಹೇಳಿಸ್ಕೊಳ್ಳೋ ಅಗತ್ಯನೇ ಇರಲ್ಲ. ಇನ್ನೊಬ್ಬರು ವಿಚಾರವನ್ನು ಹೇಳಿ ಹೀಗೆಲ್ಲ ಹೀಗೆ ಮಾಡು, ಇಂಥದ್ದು ತಪ್ಪು, ಇಂಥದ್ದು ಸರಿ ಎಂಬತಕ್ಕಂಥ ಹೇಳೋ ಅಗತ್ಯನೇ ಇರಲಿಲ್ಲ, ಅಗತ್ಯನೇ ಇಲ್ಲ. ಹಾಗಿದ್ದಾಗ ಯಾವ ಜೀವಗಳು ಹಾನಿಕಾರಕ ಗುಣಲಕ್ಷಣಗಳನ್ನು ಹೊಂದಿ ಹಾನಿಕಾರಕ ಆಚರಣೆಗಳನ್ನು ಮಾಡ್ತಾ ಇರ್ತಾವೆ ಅಂತ ಮನುಷ್ಯನಿಗೆ ಯಾವುದೇ ಒಂದು ಬುದ್ಧಿ ತಿಳುವಳಿಕೆಯನ್ನು ಯಾರು ಯಾವಾಗ ಹೇಳಿದ್ರೂ ಕೂಡ ಅದು ಕೇಳೋದಿಲ್ಲ. ಆ ಸಂದರ್ಭವನ್ನು ನೀವು ಗಮನಿಸಬೇಕು. ಈ ದೇಹದಲ್ಲಿ ಆತ್ಮದ ಹಾವಳಿ ಇದೆ, ಇದು ಆ ಸ್ವಯಂ ಜೀವ ಅಲ್ಲ, ಅನಿಯಂತ್ರಿತ ಸ್ಥಿತಿಯಲ್ಲಿದೆ. ಸ್ವಯಂ ಜೀವ ಆದರೆ ಯಾರಾದರೂ ಮರ್ಯಾದಸ್ಥರಾದರೆ ಮಾತಿನ ಪೆಟ್ಟು ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತ ಕರೀತಾರೆ. ಅಂದರೆ ಯಾರು ದಡ್ಡ? ಆತ್ಮದ ಹಾವಳಿ ಇದ್ರೇನೆ ಅವನಿಗೆ ಬಿಡೋದು ನಾಲ್ಕು. ಅದನ್ನು ನಾವು ಶಿಕ್ಷೆ ಕೊಡ್ತಕ್ಕಂಥ ವಿಭಾಗದಲ್ಲಿ ನಾವು ನೋಡ್ತೇವೆ. ಆದರೆ ಯಾವ ಜೀವ ಜಾಗೃತಿ ಇರುತ್ತೆ ಅವ್ರಿಗೊಂದು ಮಾತು ಹೇಳಿಸಕ್ಕೆ ಅವ್ರಿಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ಏನೋ ಒಂದು ತಪ್ಪಾಗುತ್ತೆ ಅಂತ ಇಟ್ಕೊಳ್ಳೋಣ. ಆಗ ಅವ್ರು ಹೇಳಿದ್ರೆ ತಿದ್ಕೋತಾರೆ, ಅದು ಜೀವ ಜಾಗೃತ ಇದೆ, ಇನ್ನೊಂದು ಆತ್ಮದ ಹಾವಳಿಗೆ ತುತ್ತಾಗಿಲ್ಲ ಅಂತ ಅರ್ಥ. ಯಾವ ಆತ್ಮಕ್ಕೆ ಪುನರಪಿ ಪುನರಪಿ ಹೇಳಿದ್ರು ಕೂಡ, ಮನುಷ್ಯನಿಗೆ ಹೇಳಿದ್ರು ಕೂಡ ತನ್ನ ತಪ್ಪು ಅರಿವಾಗೋದಿಲ್ಲ, ತನ್ನ ತಪ್ಪನ್ನು ತಿದ್ದುಕೊಳ್ಳೋದಿಲ್ಲ. ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ಮಾತಿನಲ್ಲಿ ತಪ್ಪು, ನಡೆಯಲ್ಲಿ ತಪ್ಪು, ನುಡಿಯಲ್ಲಿ ತಪ್ಪು, ಆಚರಣೆಯಲ್ಲಿ ತಪ್ಪು, ಆಚರಣೆಗಳೆಲ್ಲವೂ ಕೂಡ ಅನಾಚಾರ. ಇನ್ನೊಂದು ಜೀವಕ್ಕೆ ಹಾನಿಯನ್ನು ಕೊಡುವಂಥದ್ದು, ಅದು ಮಾನಸಿಕವಾಗಿ ಆದರೂ ಸರಿ, ಶಾರೀರಿಕವಾಗಿ ಆದರೂ ಸರಿ, ಪ್ರತ್ಯಕ್ಷ ಪರೋಕ್ಷವಾಗಿ ಆದರೂ ಸರಿಯೇ, ಅದು ಹಾನಿಯನ್ನು ಮಾಡ್ತಕ್ಕಂತಹ ಸ್ಥಿತಿಗೆ ಯಾವಾಗ ಹೋಗುತ್ತೆ, ಅದು ಅಲ್ಪ ಪ್ರಮಾಣವೋ ಮಧ್ಯಮ ಪ್ರಮಾಣವೋ ಹೆಚ್ಚಿನ ಪ್ರಮಾಣದ ಹಾನಿಯಾದರೂ ಸರಿಯೇ, ಆ ಸಂದರ್ಭದಲ್ಲಿ ಗಮನಿಸಿ, ಅದು ಆತ್ಮದ ಹಾವಳಿಗೆ ತುತ್ತಾಗಿ ತನ್ನ ಸ್ವಯಂ ಮನಸ್ಸನ್ನು ಮಿದುಳನ್ನು ನಿಯಂತ್ರಿಸಲು ಅಸಮರ್ಥವಾಗಿದೆ ಎಂಬುದರ್ಥ. ಯಾವಾಗ ಜೀವ ಒಳ್ಳೆ ಮಾತನ್ನು ಹೇಳಿದ್ರೆ ಕೇಳೋದಿಲ್ಲ, ತನ್ನನ್ನು ತಾನು ಸುಧಾರಿಸ್ಕೊಳ್ಳೋದಿಲ್ಲ, ಅಥವಾ ತನಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದನ್ನು ತಿಳ್ಕೊಳ್ಳೋದಿಲ್ಲ, ಹೇಳಿದಂಥ ಬುದ್ಧಿವಾದ ಆಗಿರ್ಬೋದು, ನಡೆನುಡಿ ಆಗಿರ್ಬೋದು, ವಿಚಾರಧಾರೆಗಳಾಗಿರಬಹುದು, ಯಾವುದನ್ನು ಹೇಳಿದ್ರು ಹೊಸದಾಗಿ ಇರ್ತಕ್ಕಂಥ ಅಂಶಗಳನ್ನು ಕಲಿಯುವುದಿಲ್ಲ, ಕೇಳುವುದಿಲ್ಲ. ಆ ಮಾತನ್ನು ಮೀರಿ ಪುನರಪಿ ಪುನರಪಿ ಅದೇ ತಪ್ಪುಗಳನ್ನು ಮಾಡೋದು, ತೊಂದರೆಗಳನ್ನು ಮಾಡೋದು, ಬಾಧೆಗಳನ್ನು ಉಂಟು ಮಾಡ್ಕೊಳ್ಳೋದು, ಅನ್ಯರಿಗೂ ಮಾಡುತ್ತೆ, ತನಗೂ ಕೂಡ ಮೊದಲೇ ನಷ್ಟವಾಗುತ್ತೆ. ಯಾರಿಗೆ ಹುಳ ಬಿದ್ದಿರುತ್ತೆ ಅವ್ರು ಕೊಳೆಯೋದಿಲ್ವೇ? ಯಾವ ಹಣ್ಣಿಗೆ ಹುಳ ಬಿದ್ದಿರುತ್ತೆ ಅದು ಮೊದಲೇ ಕೊಳೆಯೋದಿಲ್ವೇ? ಮನುಷ್ಯ ಹಾಗೇನೆ ಯಾವ ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ ಅದು ನಂತರದಲ್ಲಿ ಬೇರೆಯವರಿಗೆ ಹಾನಿ ಉಂಟು ಮಾಡೋದಾದರೂ ಮೊದಲು ಸ್ವಯಂ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನೀವಿರ್ತಕ್ಕಂಥ ಮಾನಸಿಕ ರೋಗಿಗಳು ಇತ್ಯಾದಿ ಸಮಸ್ಯೆಗಳು ಹಾಗೆ ಹೀಗೆ ಅಂತ ನೀವು ಅಲ್ಲೇನು ಏನು ನೋಡ್ತೀರಾ, ಆ ಸಂದರ್ಭದಲ್ಲಿ ಆ ಸ್ವಯಂ ಜೀವ ಅನಿಯಂತ್ರಿತ ಸ್ಥಿತಿಯಲ್ಲಿದ್ದು ಬೇರೆ ಆತ್ಮಗಳ ನಿಯಂತ್ರಣದಲ್ಲಿರುತ್ತೆ. ಹಾಗೆ ನಮ್ಮ ಸಮಾಜ ಮುಖ್ಯದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ಕೂಡ ನಾವು ಪತ್ತೆ ಮಾಡ್ಬೋದು. ಯಾವುದು ತಪ್ಪಾಗಿದೆ ಎಂಬತಕ್ಕಂಥ ಹಿತನುಡಿಯನ್ನು ಸಕಾರಾತ್ಮಕ ಗುಣ, ನಡೆ, ನುಡಿ ಅಥವಾ ಜಾಗೃತಿ ಇರ್ತಕ್ಕಂಥವರು ಹೇಳಿದ್ದನ್ನು ಒಂದು ಮಾತನ್ನು ಕೂಡ ಕೇಳದೆ ಜೀವ ಪುನರಪಿ ಪುನರಪಿ ತಪ್ಪುಗಳನ್ನು ಮಾತಿನ ಮೂಲಕ, ಆಚರಣೆ ಮೂಲಕ, ಕಾರ್ಯದ ಮೂಲಕ ಮಾಡ್ತಾ ಇರುತ್ತೆ. ಅಂತಹ ದೇಹಗಳಲ್ಲೆಲ್ಲ ತನ್ನ ಹಾಳಾಗ್ತಕ್ಕಂಥ ಸ್ಥಿತಿಯನ್ನು ಗಮನಿಸದೇ ಇರ್ತಕ್ಕಂಥದ್ದನ್ನು ನೀವು ಕಾಣಿ. ಯಾವ ಮನುಷ್ಯ ಕೂಡ ಹಾಳಾಗಲಿಕ್ಕೆ ಬಯಸೋದಿಲ್ಲ. ಎಲ್ಲರೂ ಕೂಡ ಚೆನ್ನಾಗಿರ್ಲಿಕ್ಕೆ, ಸುಖವಾಗಿರ್ಲಿಕ್ಕೆ ನಿರಂತರ ಶ್ರಮ ಪಡ್ತಾರೆ, ಹಗಲು ಇರುಳು ಕಷ್ಟವನ್ನು ಪಡ್ತಾರೆ ಅಲ್ವಾ? ಹಾಗಿದ್ದಾಗ ತನಗೆ ಹಾನಾಗ ಹಾನಿಯಾಗುತ್ತೆ ಎಂಬತಕ್ಕಂಥ ಅರಿವೂ ಇಲ್ಲದೆ ಯಾವುದು ಕಾರ್ಯವನ್ನು ಮಾಡುತ್ತೆ. ಆ ಸಂದರ್ಭದಲ್ಲಿ ನೀವು ಇಡೀ ಲೋಕದಾದ್ಯಂತ ಎಲ್ಲಿಂದ ಯಾವುದೇ ಜನವನ್ನು ನೀವು ನೋಡಿ, ಪ್ರತ್ಯಕ್ಷ ಪರೋಕ್ಷವಾಗಿ ಅವರಿಗೂ ಇನ್ನಿತರರಿಗೂ ಕೂಡ ಹಾನಿಯನ್ನು ಮಾಡ್ತಕ್ಕಂಥ ವಿಭಾಗಕ್ಕೆ ಯಾರು ಹಿಂಜರಿಯೋದಿಲ್ಲ, ಆಲೋಚನೆ ಮಾಡೋದಿಲ್ಲ. ತನ್ನಿಂದ ಆಗ್ತಕ್ಕಂತಹ ಆಚರಣೆಗಳ ಬಗ್ಗೆ ಆ ಕುಶಲೋಪರಿ ಅಂತ ಏನು ಹೇಳ್ತಾರೆ ಅಂದರೆ ಒಳಿತಿನ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ಅದನ್ನು ಆಲೋಚನೆ ಮಾಡೋದಿಲ್ಲ. ಹೇಳಿದ ಮಾತು ಕೇಳೋದಿಲ್ಲ. ತಾನು ಮಾಡಿದ್ದೇ ಸರಿ, ನಾನೇ ದೊಡ್ಡದು, ನಾನೇ ದೊಡ್ಡವನು, ನಾನೇ ದೊಡ್ಡವಳು, ನಾನೇ ಹಾಗೆ, ನಾವೇ ಹೀಗೆ, ನಮ್ಮ ಗುಂಪೇ ಹೀಗೆ, ನಮ್ಮ ಸಮಾಜನೇ ಹೀಗೆ ಅನ್ನುವ ರೀತಿಯಾಗಿ ನಡ್ಕೊಳ್ತಕ್ಕಂಥ ಸ್ಥಿತಿ ಮಾರಕ. ಈಗಿದ್ದಂಥ ಸಂದರ್ಭದಲ್ಲಿ ಆ ದೇಹದಲ್ಲಿ ಜೀವ ಜಾಗೃತಿ ಇಲ್ಲ, ಅನ್ಯ ಜೀವಗಳು ಜಾಗೃತಿ ಇದ್ದು ಕಾರ್ಯವನ್ನು ಮಾಡ್ತಾ ಇದ್ದಾವೆ ಅಂತ ನಾವು ಪತ್ತೆ ಮಾಡ್ಕೋಬೇಕು. ಮತ್ತು ಅಂಥ ಸಂದರ್ಭದಲ್ಲಿ ಯೋಗ್ಯರಿರ್ತಕ್ಕಂಥವ್ರು, ಸಕಾರಾತ್ಮಕ ಇರ್ತಕ್ಕಂಥವ್ರು, ಗುಣಮಟ್ಟದಲ್ಲಿ ಇರ್ತಕ್ಕಂಥವ್ರು, ಶಾಂತಿಯುತರು, ಶುಭವಾಗಿ ಇರ್ತಕ್ಕಂಥವ್ರು ತನ್ನನ್ನು ತಾನು ಅಂತಹ ವಿಷಯಗಳನ್ನು ಪ್ರೊಟೆಕ್ಟ್ ಮಾಡಬೇಕು. ಏಕೆಂತಂದರೆ ಎದುರಿಗಿರ್ತಕ್ಕಂಥ ಪಕ್ಷ ಯಾವುದಿದೆ, ಪಕ್ಷ ಅಂದರೆ ಆ ಹಾನಿ ಆತ್ಮಗಳು ಯಾವ ದೇಹವನ್ನು ಸೇರಿದ್ದಾವೆ ಆ ದೇಹಗಳಿಗೆ ಪಕ್ಷ, ಆ ಎದುರು ಪಕ್ಷಗಳು ಅಥವಾ ಎದುರು ಇರ್ತಕ್ಕಂತಹ ಆತ್ಮದ ಹಾವಳಿ ಏನಿರುತ್ತೆ ಅದು ಎಂದು ಬೇಕಾದರೂ ಯಾವತ್ತು ಬೇಕಾದರೂ ನೀತಿಯನ್ನು ಮೀರುತ್ತೆ, ನ್ಯಾಯವನ್ನು ಮೀರುತ್ತೆ, ಧರ್ಮವನ್ನು ಮೀರುತ್ತೆ, ಕಾನೂನನ್ನು ಮೀರುತ್ತೆ, ಹಾನಿಯನ್ನು ಅವಶ್ಯವಾಗಿ ಉಂಟು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು ಅಗತ್ಯ. ಅಂದರೆ ಒಂದು ಮಾತು ಹೇಳ್ತಾರೆ, ಕೊಚ್ಚೆಯ ಮೇಲೆ ಕಲ್ಲೆಸೆದು ಮುಖಕ್ಕೆ ಹಾರಿಸಿಕೊಳ್ಳುವುದಕ್ಕಿಂತ ಕೊಚ್ಚೆಯನ್ನು ಬಿಟ್ಟು ದೂರ ಇರುವುದೇ ಒಳ್ಳೆಯದು ಅಂತ. ಹಾಗಾಗಿ ಈ ಒಂದು ಕಲಿಯುಗದಲ್ಲಿ ಹಾನಿಕಾರಕ ಸ್ಥಿತಿಯಲ್ಲಿ ಇದ್ ಇರ್ತಕ್ಕಂಥವ್ರು ಎಷ್ಟು ಸುಧಾರಣೆ ಮಾಡ್ಕೋತಾರೆ. ಆಧ್ಯಾತ್ಮಿಕ ಮಾರ್ಗಗಳು ಬೇಕಾದಷ್ಟಿದ್ದ ತನ್ನ ಪೂರ್ವಜನ್ಮದ ಕರ್ಮಗಳಾಗಿರ್ಬೋದು, ಆ ಫಾಲ್ತು ಆತ್ಮಗಳಿಂದ ಆಗಿರ್ಬೋದು, ಅಥವಾ ಯಾವುದೋ ಒಂದು ಕಾರಣಕ್ಕೆ ತಾಂತ್ರಿಕ ಕ್ರಿಯಾದಿಗಳಾಗಿರ್ಬೋದು, ಅಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಇರ್ತಾರೆ. ಅಂಥವ್ರನ್ನ ವಿಭಾಗಕ್ಕೆ ತರಬಾರ್ದು. ಆದರೆ ಯಾವುದು ಮೊಂಡು ಜೀವ ತನಗೂ ಹಾನಿಯನ್ನು ಉಂಟು ಮಾಡ್ತಾ ಸಮಾಜಕ್ಕೂ ಕೂಡ ಹಾನಿ ಉಂಟು ಮಾಡ್ತಾ ಇರುತ್ತೆ. ಅಂಥದ್ದೆಲ್ಲ ಕೂಡ ಆತ್ಮದ ಹಾವಳಿಯಿಂದಾನೇ ಇರ್ತವೆ. ಯಾಕೆಂದರೆ ಇಲ್ಲಿ ತೊಂದರೆ ಕೊಡ್ತಕ್ಕಂಥವ್ರು ಮನುಷ್ಯರು ಯಾರು ಇಲ್ಲ. ಆ ಮನುಷ್ಯರು ರೂಪದಲ್ಲಿ ಯಾರು ಇದ್ದರೆ ಅದರಲ್ಲಿ ಆತ್ಮಗಳು ಸೇರ್ಕೊಂಡೇ ಇರ್ತಾವೆ. ಇಲ್ಲ, ಯಾಕೆಂದರೆ ಬುದ್ಧಿಜೀವಿಯನ್ನು ಭಗವಂತ ರಚನೆ ಮಾಡಿದ್ದ.
ಈ ಬುದ್ಧಿ ಇಲ್ಲದ ಜೀವ ತೊಂದರೆ ಕೊಡ್ತಕ್ಕಂಥ ವಿಭಾಗಕ್ಕೆ ಬರ್ತಕ್ಕಂಥದ್ದು, ಹೌದಲ್ವಾ? ಹಾಗಿದ್ಮೇಲೆ ಯಾವುದು ತೊಂದರೆ ಕೊಡ್ತಕ್ಕಂಥ ವಿಭಾಗದಲ್ಲಿದೆ ಆ ತೊಂದರೆ ಕೊಡ್ತಕ್ಕಂಥವ್ರು ಮನುಷ್ಯರಲ್ಲ, ಬದಲಿಗೆ ಆತ್ಮದ ಹಾವಳಿಗಳಿರ್ತಾವೆ ಅನ್ನೋದನ್ನು ತಿಳಿಬೇಕು, ಮನಗಾಣಬೇಕು. ಸೂಕ್ಷ್ಮ ತರಂಗಗಳ ಮೂಲಕ ಫೋನಿಗೆ ಹೇಗೆ ಧ್ವನಿ ಬರುತ್ತೋ, ಸೂಕ್ಷ್ಮ ತರಂಗಗಳ ಮೂಲಕ ಒಬ್ರಿಗೂ ಫೋ ಫೋನಲ್ಲಿ ಕಳಿಸಿದಂಥ ಚಿತ್ರಗಳು ನಿಮ್ಮ ಫೋನ್ಗಳಿಗೆ ಹೇಗೆ ಬರ್ತಾವೋ ಹಾಗೆ ಕೂಡ ಆತ್ಮಗಳು ನಿಮ್ಗೆ ಕಾಣಿಸ್ತಿದ್ರು ಕೂಡ ಇದ್ದಾಗ, ಹೀಗೆ ದೇಹದಲ್ಲಿ ಮೂರು ತತ್ವದ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಹಾನಿಕಾರಕ ಕಾರ್ಯಗಳನ್ನೇ ಮಾಡ್ತವೆ. ಇಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡು ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡಿದ್ರೆ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಎರಡು ರೀತಿಯಾಗಿ ಆಯಿಲ್ ಬಗ್ಗೆ ಏನು ಹೇಳಿದೆ ಅದೆರಡೂ ಕೂಡ ಪ್ರಯೋಜನಕಾರಿ. ಆತ್ಮದ ಸಮಸ್ಯೆಯಿಂದ ರೋಗ ರುಜಿನಗಳಾಗಿದ್ದರೂ ಕೂಡ ನಿವಾರಣೆ ಆಗ್ತದೆ, ಗಮನಿಸಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ ಆಯಿಲನ್ನು ಬಳಸಿ ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜಿಗೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನಿಮ್ಮ ಮನೆಯಲ್ಲಿ ಅಂಗಡಿ ಬೆಳಗ್ಗೆ ಮುಂಗಟ್ಟುಗಳಲ್ಲಿ ಹಾಕೊಳ್ಳೋದ್ರಿಂದ ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ನೀವೇ ನೋಡಿ. ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ತವೆ. ಹಾಗೆಯೇ ಒಂದು ಹಣಕಾಸಿನ ಅನುಕೂಲಕ್ಕೂ ಕೂಡ ವ್ಯವಹಾರಗಳು ಕೈಗೂಡ್ತವೆ, ಹಣಕಾಸಿನ ಅನುಕೂಲ ಕೂಡ ಕೂಡ ಆಗ್ತಾ ಬರುತ್ತೆ. ಗಮನಿಸಿ, ಅದನ್ನು ಆಚರಣೆ ಮಾಡಿ ನೋಡಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.